ಪೂಜ್ಯರ ಮಹಂತ ಗಿರಿಜಿಯವರ ಪಾದಗಳಿಗೆ ವಂದಿಸಿ ಇವತ್ತಿನ ಈ ಇಳಕಲ್ಲಿನ ಎಲ್ಲ ಮಾಧ್ಯಮ ಮೀಡಿಯಾ ಹಾಗೂ ಸೋಷಿಯಲ್ ಮೀಡಿಯಾ ಹಾಗೂ ದೃಶ್ಯ ಮೀಡಿಯಾದವರಿಗೆ ಸ್ವಾಗತವನ್ನು ಕೊಡ್ತಾ, ಹೋದ ಸಾರಿ ಮಹಾರುದ್ರ ಯಜ್ಞೆಯನ್ನು ಮಾಡಿದಂಥ ಸ್ವಾಮೀಜಿಯವರು ಅವತ್ತಿನ ಒಂದು ಸಂಕಲ್ಪ ಏನಂತಂದ್ರೆ, ಇಳಕಲ್ಲಿನಲ್ಲಿ 2018-19ರಲ್ಲಿ ಕರೋನಾವನ್ನು ಜಾಸ್ತಿ ಇತ್ತು. ಆ ಟೈಮ್ದಲ್ಲಿ ನಾವು ಅಜ್ಜ ಅವರಿಗೆ ಹೇಳಿದ್ವಿ, ನಮ್ಮಲ್ಲಿ ಕರೋನಾ ಐತಿ ಅಂತಂದು. ಇದೇನು ಮಾಡ್ತೀವಿ ಈ ವ್ರತ ಯಜ್ಞಯಾಗಾದಿಗಳು ಮಾಡೋದ್ರಿಂದ ನಿಮ್ಮ ಕರೋನಾ ಬರೋಲ್ಲ. ಅಕಸ್ಮಾತ್ ನಮ್ಮ ಪೂಜಾ ಮುಗಿದಿಂದ ಒಂದು ಯಾವ್ದಾರ ಕರೋನಾ ನಿಮ್ಮಲ್ಲೇ ಬಂತು ಅಂದ್ರೆ ನಮಗೆ ಸ್ವತಃ ಬಂದು ನೀವು ಪ್ರಶ್ನೆ ಮಾಡ್ಬೋದು ಅಂತ ಹೇಳಿದಾಗ ನಾವೆಲ್ಲರೂ ಸೇರಿ ಸಮಿತಿಯವರು ಎಲ್ಲ ಊರಿನ ಗಣ್ಯಮಾನ್ಯರು ಸೇರಿ ಅವತ್ತಿನ ದಿವಸ ಮಾಡಿದಂಥ ಯಾಗ ಅತಿ ವಿಜೃಂಭಣೆಯಿಂದ ನಡೆದು ಹಾಗೂ ತಾವು ಅದು ಎಲ್ಲ ಸಾಥ್ ಕೊಟ್ಟು ಒಂದು ಒಳ್ಳೆಯ ರೀತಿಯಿಂದ ನಡೆದೈತೆ. ಅದೇ ರೀತಿಯಾಗಿ ಮಹಾತ್ಮರು ಈ ಸಾರಿ ಕರೆದು ಹೇಳಿದಾಗ ನಾವು ಅವ್ರಿಗೂ ನಮ್ಮ ಇಳಕಲ್ಲಿನ ಪರಿಸ್ಥಿತಿ ತಿಳಿಸಿದ್ವಿ. ಇಲ್ರಿ, ಈ ಸತ್ಯ ನಮ್ಮ ಯಾವ ವ್ಯವಹಾರಗಳು ಸರಿ ಇಲ್ಲ ಅಂತ. ವ್ಯವಹಾರಕ್ಕೆ ಇದಕ್ಕೆ ಸಂಬಂಧ ಇಲ್ಲ. ನಾವು ಮಾಡೋದು ಇಳಕಲ್ಲಿನ ಲೋಕ ಕಲ್ಯಾಣಾರ್ಥವಾಗಿ ಮಾಡುವಂಥ ಒಂದು ಯಜ್ಞ. ಈ ಯಜ್ಞೆಯನ್ನು ನಾವು ಈ ಸರಿ ಹೋದ ಸತಿ ಒಂದು ಯಜ್ಞೆಯಿಂದ ಮಾಡಿದ್ವಿ. ಈ ಸರಿ 9 ಯಜ್ಞಗಳಾಗ್ತಾವ. ನೀವು ಅದ್ರ ಬಗ್ಗೆ ವಿಚಾರ ಮಾಡಬೇಡ್ರಿ. ನೀವು ದೇವರ ಹೆಸರು ತೊಗೊಂಡು, ಮಹಾದೇವರ ಹೆಸರು ತೊಗೊಂಡು ನೀವು ಮುಂದೆ ಹೆಜ್ಜೆ ಇಡಿ ಅಂದಾಗ ನಾವೆಲ್ಲರೂ ದೇವಾನಂದ ಕಾಶ್ಯಪ್ಪನವರು, ನಾವು ಗುಲೇಲ್ ಗುಡ್ಡ ಅವರು, ಸರೋದೇವರು ಮತ್ತು ಮ್ಯಾಕಮ್ ಅವರು ಮತ್ತು ಇನ್ನಿತರ ಎಲ್ಲ ಗಣ್ಯಮಾನರು, ರಾಜು ಅವರು 8 ದಿವಸ ಹೊರಗಿದ್ದಾರೆ, ಇವತ್ತು ಬಂದರೆ ಅವ್ರ ಜೊತೆ ನಮ್ಮ ಕೂಡ ಈ ಯಜ್ಞ ಮುಗಿಯವರೆಗೆ ಎಲ್ಲರೂ ನಮ್ಮ ಜೋಡಿ ಇರ್ತಾರ. ಈ ಒಂದು ಯಜ್ಞದಿಂದ ಹೋದ ಸಾರಿ ಯಜ್ಞೆಯನ್ನು ಮಾಡಿದ್ರು. ಯಾರು ಏನು ಮನೋಕಾಮನ ಅಂದರೆ ಯಾರು ಮನಸ್ಸಿನಲ್ಲಿ ಏನಾದರೂ ಒಂದು ಬೇಡಿಕೆ ಇತ್ತು 98% ಆಗೈತಂತ ಇವತ್ತಿನ ದಿವಸ ನಮ್ಗೆ ಗೊತ್ತೈತಿ. ಯಾಕಂದ್ರೆ ತಮ್ಮ ತಮ್ಮ ಸಮಸ್ಯೆ ತೊಗೊಂಡು ಆ ಒಂದು ಯಜ್ಞೆಯಲ್ಲಿ ಭಾಗಿಯಾಗಿದ್ದರು. ಮಕ್ಕಳಿದ್ದವ್ರಿಗೆ ಮಕ್ಕಳಾಗ್ಯಾವ ಮತ್ತು ಆರಾಮಿದ್ದವ್ರಿಗೆ ಆರಾಮಾಗೈತೆ. ಇಂಥ ಒಂದು ಅದ್ಭುತವಾದ ದೇವರ ಅನುಗ್ರಹ ಆಗುತ್ತಂದ್ರೆ ನಾವು ಬೇಡ ಅನ್ನಲಿಲ್ಲ. ಅದಕ್ಕೆ ಇದು ಈ ಸತಿ 9 ಯಜ್ಞಕುಂಡ ಅದಾವ. ಆ ಯಜ್ಞಕುಂಡದಲ್ಲಿ ಒಂದು ಯಜ್ಞಕುಂಡಕ್ಕೆ 10 ಜೋಡಿ ವಿವಾಹಿತರು, 10 ಜೋಡಿ 7 ದಿವಸ ಕೂದಬೇಕು. 11/8/2000.
18 ತನಕ 11ರಿಂದ ಸ್ಟಾರ್ಟ್ ಆಗುತ್ತಾ. 11ಕ್ಕೆ ಎಲ್ಲ ಮಹಾತ್ಮರು ಮತ್ತು ಪಂಡಿತರು ಎಲ್ಲರೂ ಬರ್ತಾರೆ. ಅವತ್ತಿನ ದಿವಸ ಇಡೀ ನಮ್ಮ ಇಳಕಲ್ಲಿನ ಜನಾಂಗ ಹಾಗೂ ಸುತ್ತಮುತ್ತಲಿನ ಜನಾಂಗ ಬೇರೆ ಬೇರೆ ಊರುಗಳಿಂದ ಬಂದು ಅವೆಲ್ಲ ಮಹಾತ್ಮರನ್ನ ಮತ್ತು ಪಂಡಿತರನ್ನ ಅವರ ಒಂದು ಬರುವಿಕೆ ನಾವು ಎಲ್ಲರೂ ಬರಮಾಡಿಕೊಳ್ಳಬೇಕು. ಅದು ಕಳಸದೊಂದಿಗೆ ಒಂದು ಸಾವಿರ ಕಳಸ ಅಂತ ಹೇಳಿವಿ. ಆದ್ರೆ ಅಜ್ಜವರು ಹೆಚ್ಚಿಗೆ ಸಾಧ್ಯ ಇರೋರು ಅಂತ ಹೇಳಿ ಹೇಳ್ಯಾರ. ನಿನ್ನೆ ಇಡೀ ಇಳಕಲ್ಲಿನ ಸಮಾಜದಲ್ಲಿ ಎಲ್ಲರೂ ಕರೆದು ಎಲ್ಲ ಅಧ್ಯಕ್ಷರು ಕರೆದು ಅವರಿಗೆ ಒಂದು ಮನವಿಯನ್ನು ಮಾಡಿಕೊಂಡಿವಿ. ನೋಡಿರಿ, ಈ ಸದ್ಯ ಈ ರೀತಿ ಐತೆ ಮತ್ತು ಈ ರೀತಿ ತಾವೆಲ್ಲರೂ ಸಹಾಯ ಸಹಕಾರ ತನುಮನ ಧನದಿಂದ ಸಹಾಯ ಮಾಡಿದ್ರೆ ಒಂದು ಒಳ್ಳೆಯ ಕಾರ್ಯಕ್ರಮ ಆಗೈತೆ ಊರಾಗ. ಅದಕ್ಕೆ ತಾವೆಲ್ಲರೂ ಸೇರಿ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿರಿ ಅಂತ ಹೇಳಿದಾಗ ಆಯ್ತಪ್ಪ, ಅದನ್ನು ಮಾಡ್ತೀವಿ ಅಂತ ನಿನ್ನೆ ಎಲ್ಲರೂ ಬಂದು ಮತ್ತಲ್ಲೇ ಜಗದ ಮ್ಯಾಗ ಹೋಗಿ ವೀಕ್ಷಣೆ ಮಾಡಬೇಕಾಗತ್ತೆ ನಮ್ಗೆ. ಯಾಕಂದ್ರೆ ನಮ್ಮ ಪ್ರಚಾರ ಆಗ್ಬೇಕಾದ್ರೆ ನಿಮ್ಮ ಮಾಧ್ಯಮದಿಂದ ನಾವೇನು ಮಾಡೋಕ್ಕೆ ಸಾಧ್ಯ ಇಲ್ಲ. ಭಾಳ ನಾನು ಒಂದು 50 ಮಂದಿಗೆ ಹೇಳ್ಬೋದು, ದೇವಾನಂದ ಒಂದು 100 ಮಂದಿಗೆ ಹೇಳ್ಬೋದು, ರಾಜು ಒಂದು 500 ಮಂದಿಗೆ ಹೇಳ್ಬೋದು, ಹಂಗೆ ಇಲ್ಲ. ಅದಕ್ಕೆ ನಿಮ್ಮ ಮಾಧ್ಯಮ ಎಲ್ಲರೂ ಮನೆ ಮುಟ್ಟಬೇಕು, ಆ ಒಂದು ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡಿಬೇಕು. ಈ ಒಂದು ಇವತ್ತಿನ ದಿವಸ ಈ ಒಂದು ಯಜ್ಞ ಮಾಡೋದು ನಮ್ಮ ಊರಿನಲ್ಲಿ ತಮ್ಮೆಲ್ಲರಿಗೂ ಗೊತ್ತಿದ್ದ ಹಾಗೆ ಏನಾರ ಒಂದು ಉದ್ಯೋಗ ಚಾಲು ಆತಂದ್ರೆ 10 ವರ್ಷ ನಡೀತೈತೆ. ಆ 10 ವರ್ಷದಿಂದ ಮತ್ತೆ ಮುಂದೆ ಅದು ಮತ್ತೆ ಜೀರೋ ಮೈನಸ್ ಬರ್ತದೆ. ಈ ಸದ್ಯ ನಮ್ಮಲ್ಲಿ ಹೆಂಗೈತೆ ಅಂದ್ರೆ ಊರು ದೊಡ್ಡದೈತೆ, ಎಲ್ಲರೂ ಮನ್ಸು ಭಾಳ ಸಣ್ಣದಾಗ್ಯವ. ಯಾಕಾಗ್ಯವ ಅಂದ್ರೆ ಉದ್ಯೋಗ ಇಲ್ಲ ಅಂತ ಒಂದು ಅವ್ರಿಗೆ ಎಲ್ಲರಿಗೆ ಹೇಳಿದ್ವಿ ನಾವು, ನಮ್ಮಲ್ಲಿ ಈ ರೀತಿ ಐತೆ ಅಂತದ್ದು. ಆಯ್ತಪ್ಪ, ಭಗವಂತ ಅದ್ರ ಬಗ್ಗೆ ವಿಚಾರ ಮಾಡುವ ಅಂತ ಹೇಳಿದ್ರೆ ಅದಕ್ಕೆ ತಮಗೆಲ್ಲರಿಗೂ ವಂದಿಸಿ ಈ ಒಂದು ಕಾರ್ಯಕ್ರಮದಲ್ಲಿ ತಮ್ಮ ಸಹಭಾಗಿತ್ವನು ಭಾಳ ಐತೆ. ಅದಕ್ಕೆ ತಾವು ನಮ್ಮ ಕೂಡ ಈ ಕಾರ್ಯಕ್ರಮ ಮುಂದುವರಿದರು. ಅವತ್ತಿನ ದಿವಸ 11 ತಾರೀಕು ದಿವಸ ತಾವೆಲ್ಲರೂ ಬರಬೇಕು. ಯಾಕಂದರೆ 200 ಮಹಾತ್ಮರು ಬರ್ತಾರೆ, 100 ಮಂದಿ ಪಂಡಿತರು ಬರ್ತಾರೆ. ನಾವು ಬರಮಾಡ್ಕೊಳ್ಬೇಕಾಗೈತೆ, ವಿಜೃಂಭಣೆಯಿಂದ ಬರಮಾಡ್ಕೊಂಡು ಕೇಸಿ ಇಲ್ಲಿ ಯಜ್ಞ ಶಾಲೆಗೆ ತರಬೇಕಾಗೈತೆ. ಅದಕ್ಕೆ ತಾವು ದಯವಿಟ್ಟು ಅವತ್ತಿನ ಸತಿ ತಾವು ಎಲ್ಲರೂ ಇದ್ದು ಈ ಒಂದು ಕಾರ್ಯಕ್ರಮ ನಮ್ಗೆ ಸಾಥ್ ಕೊಡ್ತೇನೆ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ಮನವಿ ಮಾಡ್ತೀನಿ. ಮತ್ತು ಎಲ್ಲ ಜನರು ಇದರಲ್ಲಿ ರಾಜಕೀಯ ಇಲ್ಲ, ಏನಿದ್ರು ಇದು ಭಗವಂತನ ಸೇವೆ. ಇಲ್ಲಿ ಯಾರೂ ನಾವು ಅವರು ಇವರು ಇಲ್ಲ. ಈ ವೇದಿಕೆ ಮೇಲೆ ಸೇವಾ ಮಾಡೋ ಅಷ್ಟೇ ಒಂದೇ ಕೆಲಸ, ಸೇವೆ ಮಾಡೋ ಅಷ್ಟೇ ಗೊತ್ತುಂಟಿವಿ. ಒಬ್ಬ ಒಬ್ಬ ಸಣ್ಣ ಹುಡುಗರಿಗೆ ಸೇವೆ ಮಾಡ್ತಂದ್ರೆ ಎಲ್ಲರೂ ಈಕ್ವಲ್ ಅವ. ಅದಕ್ಕೆ ಅವರೆಲ್ಲರಿಗೆ ಒಂದು ಮನಮುಟ್ಟುವ ಹಾಗೆ ತಮ್ಮ ಮಾಧ್ಯಮದಾಗ ಆ ಒಂದು ಹೋತು ಅಂದ್ರೆ ನಮ್ಮೆಲ್ಲರಿಗೂ ಈ ಕಾರ್ಯಕ್ರಮ ಯಶಸ್ವಿ ಆಗ್ತದೆ ಅಂತ ಹೇಳಿ ನಮ್ಮಲ್ಲಿ ಕಳಕಳಿ ಮನವಿ ಮಾಡಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಮಾರುತಿ.
ಚಿಂಚೋಳಿ ವಿಜಯ ಮಹಾಂತಪ್ಪವರ ಪಾದದಲ್ಲಿ ಪರಮಟ್ಟು, ಅದೇ ರೀತಿ ಮುರ್ತುಜಾ ಖಾದ್ರಿ ಅವರ ಪಾದದಲ್ಲಿ ಪರಮಟ್ಟು. ಈ ಕಾರ್ಯಕ್ರಮ ಮಹಾಯಜ್ಞ 9 ಅಗ್ನಿಕುಂಡದ ಮಹಾಯಜ್ಞ ಬನ್ನಿ ಮಹಾಂಕಾಳಿ ರೋಡ್ KEB ಹತ್ತಿರ ಜಿತು ಪಾಟಲ್ಲಿ ಈ ಕಾರ್ಯಕ್ರಮ ಜರುಗಲಿದ್ದು, ಈ ಕಾರ್ಯಕ್ರಮಕ್ಕೆ ತಮ್ಮೆಲ್ಲರೂ ಪ್ರಿಂಟ್ ಮೀಡಿಯಾ ಹಾಗೂ ದೃಶ್ಯ ಮಾಧ್ಯಮದವರಿಗೂ ಸ್ವಾಗತ ಬಯಸುತ್ತಾ ಹಾಗೂ ಮಹಾಗಿರಿ ಅಪ್ಪು ಪೂಜ್ಯರಲ್ಲಿ ಪಾದದಲ್ಲಿ ಪರಮಟ್ಟು ತಮಗೆ ಹೇಳೋದೇನೆಂದರೆ, ಈ ಕಾರ್ಯಕ್ರಮದ ಆಗಸ್ಟ್ 10ರಿಂದ ಸ್ಟಾರ್ಟ್, 11ರಿಂದ ಸ್ಟಾರ್ಟ್ ಆಗಿ 18ನೇ ತಾರೀಕು 3ಕ್ಕೆ ಮುಕ್ತಾಯಗೊಳ್ಳುತ್ತೆ ಪೂರ್ಣಾಹುತಿ. ಆ ಕಾರ್ಯಕ್ರಮದಲ್ಲಿ ಎಲ್ಲ ಹುನಗುಂದ ತಾಲೂಕು, ಇಳಕಲ್ ತಾಲೂಕು ಮಹಾಜನತೆ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕು. ಅದೇ ರೀತಿ ಈ ಕಾರ್ಯಕ್ರಮ ಅಜ್ಜಾರಿಗೆ ಹೇಳಿದಾಗ ಬಂದು ಅಜ್ಜಾರ ಭೇಟಿ ಆದ ಹೊತ್ನಾಗ ಹೇಳಿದರು, ನೋಡಪ್ಪ ಈಗ 2019ರಲ್ಲಿ ಈ ಕಾರ್ಯಕ್ರಮ ಮಾಡಿದ್ದೀವಿ. ಕಾರ್ಯಕ್ರಮ ಮಾಡಿದಲ್ಲಿ ಸ್ವಲ್ಪ ಇಳಕಲ್ಲಲ್ಲಿ ಸ್ವಲ್ಪ ರೋಗ ರುಜಿನ ಹಾಗೂ ಈ ವಯಸ್ಸಿದ್ದರು ಹಾಗೆ ಮುತ್ತೈದೆಯರು ಹೆಚ್ಚಿನ ಇತ್ತಿತ್ತಾಗ ಆರೋಗ್ಯ ಭಾಳ ಹುಡುಗ ಸಣ್ಣ ಹುಡುಗ ವಯಸ್ಸಿನಲ್ಲಿ ಆರೋಗ್ಯ ಕೆಡೋದು ಹಾಗೂ ವ್ಯಾಪಾರಸ್ಥರು ಏನಪ್ಪ ಅಂದ್ರೆ ಹಿರಿಯರು ಹೇಳಿದರು, ಇವತ್ತು ಮಾಡಿದ ತಂದೆ ಮಾಡಿದ್ದು ಮಗ ಮಾಡೋಂಗಿಲ್ಲ, ಬದಲಿ ಮಾಡ್ತಾ ಇದ್ದಾರೆ, ಏನಪ್ಪ ಒಂದೇ ಉದ್ಯೋಗದಲ್ಲಿ ಮುಂದುವರಿತಾ ಇಲ್ಲ. ಅದಕ್ಕೋಸ್ಕರ ಈ ಇಳಕಲ್ ಮತ್ತು ಹುನಗುಂದ ತಾಲೂಕು ಎಲ್ಲ ಸಮಸ್ತ ಜನತೆಗೆ ಒಳ್ಳೆಯದಾಗಲಿ ಅಂತಂದು ಈ ಗುರುಗಳು ಮಹಾಯಜ್ಞ ಮಾಡ್ತಾ ಇದ್ದಾರೆ. ಈ ಕಾರ್ಯಕ್ರಮದಲ್ಲಿ ತಾವೆಲ್ಲ ಪಾಲ್ಗೊಂಡು ಯಶಸ್ವಿಗೊಳಿಸ್ಬೇಕಂತಂದು ತಮ್ಮ ಮುಖಾಂತರ ಈ ಸುದ್ದಿಗೋಷ್ಠಿ ಕರೆದು ಪೂಜ್ಯರ ಸಮಕ್ಷಮಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಎಲ್ಲ ಹುನಗುಂದ ತಾಲೂಕು ಮತ್ತು ಇಳಕಲ್ ತಾಲೂಕು ಜನತೆಗೆ ಸ್ವಾಗತ ಬಯಸುತ್ತಾ ಈ ಕಾರ್ಯಕ್ರಮದಲ್ಲಿ ಹೆಚ್ಚು ತಾವು ಕೂಡಿ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು. ಈ ಸಲಹೆ ಸೂಚನೆ ನಿನ್ನೆ ಹಿರಿಯರು ಬಂದಿದ್ದರು, ಎಲ್ಲರೂ ಎಲ್ಲ ಸಮಾಜ ಮುಖಂಡರು ಬಂದಿದ್ದರು. ಅವರು ಕೂಡ ಸಲಹೆ ಸೂಚನೆ ಮತ್ತು ಗುರುಗಳಿಗೆ ಅದು ಇಟ್ಟಿದ್ದೀವಿ, ಮನವಿಯನ್ನು ಇಟ್ಟಿದ್ದೀವಿ. ಏನಪ್ಪ ಅಂದರೆ ಹೋಮಕುಂಡದಲ್ಲಿ ಏನಪ್ಪ ಅಂದ್ರೆ ಸತತವಾಗಿ 7 ದಿವಸ ಕುಂದ್ರಾಕ ಒಬ್ಬರಿಗೆ ಏನೋ ಏನಪ್ಪ ಬದಲಾವಣೆ ಮಾಡ್ಬೋದು ಅಂತ ಗುರುಗಳು ಕೇಳಿದ ಗುರುಗಳಲ್ಲಿ ಪ್ರಸ್ತಾವನೆ ಇಟ್ಟಿದ್ದೀವಿ. ಅದು ಗುರುಗಳು ಈಗ ತಮ್ಮ ಪ್ರಾಸ್ತಾವಿಕದಲ್ಲಿ ಮಾತಲ್ಲಿ ಹೇಳ್ತಾರೆ. ತಮ್ಮ ಆಶೀರ್ವಚನದಲ್ಲಿ ಮತ್ತೊಮ್ಮೆ ಮಗದೊಮ್ಮೆ ಹುನಗುಂದ ತಾಲೂಕು ಹಾಗೂ ಇಳಕಲ್ ತಾಲೂಕಿನ ಜನತೆಗೆ ಈ ಕಾರ್ಯಕ್ರಮ 11ರಿಂದ ಹಿಡ್ಕೊಂಡು 18ರವರೆಗೂ ಆಗಸ್ಟ್ ಕಾರ್ಯಕ್ರಮ ಜರುಗಲಿದೆ. ಈ ಕಾರ್ಯಕ್ರಮದಲ್ಲಿ ತಾವು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತಂದು ತಮ್ಮಲ್ಲಿ ತಮ್ಮ ಮುಖಾಂತರ ವಿನಂತಿಸಿಕೊಳ್ಳುತ್ತೇನೆ.
ಶ್ರೀ ಮಹಾಂತ
ಸ್ವಾಮೀಜಿ ಪಾದಕ್ಕೆ ನಮಸ್ಕರಿಸಿ ಹಾಗೂ ದೃಶ್ಯ ಮಾಧ್ಯಮದವರಿಗೆ ಹಾಗೂ ನೆರೆದಂಥ ಎಲ್ಲ ಹಿರಿಯರಿಗೆ ನಮಸ್ಕರಿಸಿ, ಈ 9 ಅಗ್ನಿಕುಂಡ ಅತಿರುದ್ರ ಮಹಾಯಜ್ಞ ಹಿರಿಯ ಕುಂಭಮೇಳ ಇಳಕಲ್ಲಲ್ಲಿ ನಡೀತಾ ಇದೆ. ಜೂನ್ ಅಗ್ನಿ ಪ್ಲಾಟಲ್ಲಿ 11ರಿಂದ 18 ತಾರೀಕು 7 ದಿನ ನಡೀತಾ ಇದೆ. ಅವಾಗ ನಾವು 2018ರಲ್ಲಿ ಮಾಡಿದ್ವಿ, ಬರೀ ಒಂದೇ ಮಹಾ ಅಗ್ನಿಕುಂಡ ಇತ್ತು, 9 ಅಗ್ನಿಕುಂಡ. ಅದಕ್ಕೆ ಎಲ್ಲರೂ ಇಳಕಲ್ ಹಾಗೂ ಹುನಗುಂದ ತಾಲೂಕಿನ ಸಮಸ್ತ ಭಕ್ತರು ಬಂದು ಯಜ್ಞದಲ್ಲಿ ಭಾಗಿಯಾಗಿ ಎಲ್ಲರೂ ಆಶೀರ್ವಾದ ಕೊಡಬೇಕು ಅಂತ ಕೇಳ್ಕೊತೀನಿ. ಈ ಎಲ್ಲ ದೇಶದ ಮೂಲೆ ಮೂಲೆ ಕಡೆಯಿಂದ ನಾಗಸಾಧುಗಳು ಬರ್ತಾರೆ, ಎಷ್ಟೋ ವರ್ಷ ತಪಸ್ಸು ಮಾಡ್ಕೊಂಡು ಬರ್ತಾರೆ, ಅವ್ರ ಆಶೀರ್ವಾದ ಪಡ್ಕೋಬೇಕು. ಎಲ್ಲರಿಗೂ ಇಳಕಲ್ ಹುನಗುಂದ ತಾಲೂಕಿನ ಜನರಿಗೆ ಒಳ್ಳೇದಾಗಬೇಕು ಅಂತ ಬಯಸಿ ನನ್ನ ಎರಡು ಮಾತು.
आज हमारे इलकल नगर में महाकुंभ जैसा आयोजन लगने जा रहा है। इस आयोजन को बहुत भव्य और दिव्य बनाने के लिए आप सभी पत्रकार बंधु, जो कि देश के एक न्याय के स्तंभ माने जाते हैं, उन सभी लोगों का स्वागत करता हूं, मैं अभिनंदन करता हूं। आप सभी के माध्यम से पूरे कर्नाटक को एक संदेश देना चाहेंगे कि जो भारत भूमि है ये हमेशा से विश्व कल्याण का चिंतन करता है और हमेशा से विश्व का धरोहर माना जाता है। आज इलकल नगर में विश्व कल्याण के लिए अतिरुद्र महायज्ञ का आयोजन किया जा रहा है। जैसे कि वेदों में, पुराणों में, शास्त्रों में यज्ञ की अनेकों प्रकार की महिमा और अनेकों प्रकार की व्याख्या की गई है। यज्ञ ही जीवन है और जीवन ही यज्ञ है। ये यज्ञ किसी प्रकार का कोई जाति, कोई मजहब, किसी व्यक्ति विशेष के लिए नहीं किया जा रहा है। ये यज्ञ समस्त विश्व के कल्याण के लिए किया जा रहा है। इस यज्ञ से प्रत्येक प्राणी, प्रत्येक पशु पक्षी, अनेकों प्रकार के पर्यावरण जो जगह जगह से लोगों को यह शुद्ध करेगा। आज देख रहे हैं कि विश्व के अंदर अनेकों प्रकार की ईर्ष्या, अनेकों प्रकार के राग द्वेष और हम आपस में लड़ रहे हैं, तनाव का माहौल है। कहीं ना कहीं ये यज्ञ पूरे विश्व में शांति लाएगा, पूरे विश्व के लिए एक ऊर्जा और बहुत सारी प्राकृतिक ऊर्जाओं से भरेगा लोगों को। जैसे कि ये इलकल नगर के लिए बहुत सौभाग्य की बात है, गंगा स्वयं हमारे इलकल नगर में चल के आ रही है। जैसे कि हमने देखा अभी इस साल के जनवरी में उत्तर प्रदेश के प्रयागराज में लाखों सन्यासी थे और उनका दर्शन करने के लिए देश के नहीं विदेश में भी लोग आकर के इस आयोजन में भाग लिए।
आज हमारे इलकल नगर में भारत देश के तमाम तीर्थ स्थानों से आकर के साधु संत इस आयोजन में भाग लेंगे। साथ ही साथ कहना चाहूँगा कि अधिक से अधिक संख्या में इस यज्ञ में लोग आएँ और अपने जीवन को कल्याणमय बनाएं। इस यज्ञ के अंदर 5 लाख रुद्राक्ष रखा गया है जो निःशुल्क लोगों को वितरण किया जाएगा। उस रुद्राक्ष से हमें क्या फल प्राप्त होगा, जैसे कि अभी लक्ष्मण जी ने कहा कि पिछले वर्ष जब हम यज्ञ कर रहे थे तो अनेकों लोगों को पुत्र नहीं थे, अनेकों लोगों के जीवन में शांति नहीं थी, अनेकों लोगों के जीवन में अनेकों प्रकार के दुख समस्याएं था। उसी प्रकार से रुद्राक्ष जो है नेपाल से लाया जा रहा है और इसको अनेकों प्रकार की सिद्धियों से सिद्ध करके सभी भक्तों को निःशुल्क दिया जाएगा। इसका कोई रेट नहीं है कि हमें पैसा देना पड़ेगा, किसी प्रकार का दुख तकलीफ उठाना पड़ेगा। साधारण से साधारण व्यक्ति इस रुद्राक्ष को लेकर के धारण कर सकता है और जो भी व्यक्ति इस रुद्राक्ष को धारण करेगा उसके जीवन में कोई भी समस्या चल रही हो, कोई भी कष्ट चल रहा हो, भगवान उसको उस रुद्राक्ष को धारण करने मात्र से उसके जीवन में अनेकों प्रकार की सुख शांति। भारत भूमि तपस्वियों की भूमि है, यहाँ योगियों की भूमि है, चाहे वो हिमालय है, चाहे वो कन्याकुमारी तक जो भी तीर्थ स्थान है, चाहे अयोध्या है, काशी है, मथुरा है, वृंदावन है, या और भी जो भी, चाहे जम्मू कश्मीर है, हिमाचल है, हरियाणा, पंजाब, गुजरात, महाराष्ट्र, अनेकों राज्य से साधु संत यहाँ आ रहे हैं। और कौन से साधु संत? जो बड़ी गाड़ियों में घूमने वाले नहीं, बड़े मठों में रहने वाले नहीं, जो 10-10 साल से 20-20 साल से खड़े रहे हैं, जिन्होंने अन्न को ग्रहण नहीं किया है, अनेकों प्रकार की जिनके पास सिद्धि है, तपस्या है, ऐसे ऐसे महापुरुष हमारे नगर में आ रहे हैं।
कितने लोग आएंगे?
ऐसा है कि अभी संख्या नहीं बता सकते कि इतने लोग आ रहे हैं, पर अधिक से अधिक संख्या में इस आयोजन में नागा सन्यासी और अनेकों धर्म मजहब को मानने वाले लोग इस कार्यक्रम में भाग लेंगे।
रखा है कि दिव्य कुंभ मेला, दिव्य कुंभ मेला जो उत्तर प्रदेश में जैसा हुआ ऐसा।
जी जी जी, ऐसा है, कुंभ का मतलब होता है समूह, कुंभ का मतलब होता है समूह। तो कहीं ना कहीं जब यहाँ विशाल समूह इकट्ठा होगा तो ये कुंभ का ही दृश्य देखा जाएगा। और भारत देश के तमाम जो बड़े बड़े तपस्वी हैं, हठ योगी हैं, ऐसे ऐसे महापुरुषों का यहाँ आना होगा तो उसे कुंभ के दृष्टि से ही हम देखेंगे, क्योंकि कुंभ एक अमृत मंथन हुआ था और उस अमृत मंथन से कलश मंथन के द्वारा 4 जगहों पे अमृत गिरा था, जैसे हरिद्वार है, उज्जैन है, नासिक है और प्रयागराज है। तो इलकल नगर में तो ऐसा कुछ अमृत गिरा नहीं है, परंतु हम यज्ञ के माध्यम से वो अमृत वर्षा करना चाहेंगे और यज्ञ के माध्यम से अनेकों साधु संतों को आह्वान किया है, वह सभी लोग यहाँ 9 दिन प्रवास करेंगे और इस भूमि को पवित्र करेंगे। कष्ट में हो, रोग में हो, समस्याओं में हो, वो बिना भेदभाव के इस आयोजन में आकर के मात्र परिक्रमा करने मात्र से उसके जीवन में अनेकों प्रकार की शांति को वो महसूस करेगा। जैसे कि इस नगर के अनेकों लोगों के जीवन में अनुभव है कि 2021 में महामारी से पूरा देश ही नहीं पूरा दुनिया जूझ रहा था और हमने बुद्धा जी को अपने आश्रम पे बुलाया। इलकल नगर में जैसे राजू जी रहते हैं और लोग रहते हैं, सभी लोगों को बुला के मैंने आग्रह किया कि जी हमें इलकल में यज्ञ करना चाहिए और यज्ञ से कहीं ना कहीं देश के अंदर एक शांति आएगा और पर्यावरण को बहुत ज़्यादा शुद्धता आएगा, ये रोग को हम भगा देंगे। ये लोग डरे हुए थे, डर के हमारे पास आए, नहीं बाबा जी कोविड चल रहा है, हमारे वार्ड में बहुत अधिक लोग इस कोविड में मारे जा चुके हैं। मैंने इन्हें एक ही बात कहा कि जी आप यज्ञ की तैयारी करिए, किसी प्रकार से भयभीत मत होइए। यदि इस यज्ञ के बाद आपके वार्ड में, आपके इलकल में किसी प्रकार कोई हानि होगा तो मैं संन्यास छोड़ दूंगा। ये साक्षी हैं, ये लोगों ने यज्ञ किया और उसके बाद हमारे वार्ड के अंदर, हमारे इलकल नगर में किसी प्रकार का कोरोना का नामो निशान नहीं था। ऐसे ही ये यज्ञ आने वाले समय में लोगों का चाहे उद्योग हो, बिजनेस हो, जीवन में अनेकों प्रकार की अशांति हो, सबके लिए कल्याणकारी, लाभकारी होगा। आप पत्रकार बंधुओं के माध्यम से कहना चाहूँगा कि आप लोग इसका प्रचार प्रसार अधिक से अधिक करें, जिससे सभी को लाभ प्राप्त हो। ओम नमो नारायण, भारत माता। ऐसा है कि हमारे जो टीम का टारगेट है 11 लाख लोगों को भोजन कराने का टारगेट है कि हम 11 लाख लोगों को यहाँ का जो कर्नाटक का एक संस्कृति है अन्ना सांभर, तो अन्ना सांभर खिलाएंगे 11 लाख लोगों को, ये हमारा टारगेट है। और उससे अधिक संख्या में भी आएंगे तो हमारा कमेटी कहीं से कहीं तक पीछे नहीं हटेगा। 5 लाख रुद्राक्ष वितरण फ्री रखा गया है, उसके बाद भी कम पड़ेगा तो और 5 लाख बांटने का ताकत है। ಹೆಚ್ಚಿಲಿಂದ ಹೆಚ್ಚಿ ಪ್ರಮಾಣ ಜನ ಬಂದು ಸಲ್ಲಿಸಬೇಕಾ. ಈ ಯಜ್ಞ ಯಾವುದ ಜಾತಿ ಯಾವುದ ಭೇದ ಭಾವ ಈ ಯಜ್ಞ ಮೇಲೆ ಇಲ್ಲ, ಎಲ್ಲರ ಬಂದು ಪುಣ್ಯ, ಈ पुण्य में भाग लेना। किसी प्रकार का ऐसा नहीं सोचना है कि देवानंद जी कार्य कर रहे हैं, किसी प्रकार से ऐसा नहीं सोचना है राजू गौड़ा जी काम कर रहे हैं, किसी प्रकार से नहीं सोचना है लक्ष्मण जी काम कर रहे हैं। ये यज्ञ संपूर्ण समाज के कल्याण के लिए काम किया जा रहा है और कहीं ना कहीं ये लोग हमेशा समाज को दिखाते हैं कि मैं आपके लिए ये करूंगा, मैं आपके लिए वो करूंगा, मैं आपके लिए ऐसा करूंगा, मैं आपके लिए वैसा करूंगा। इसलिए हमने इनको पकड़ रखा है कि आप बहुत बातें करते हो, अब सच में समाज के कल्याण के लिए काम करो, तो इसलिए हमने इनको रखा है। बाकी इनके पीछे हर समाज के लोग काम कर रहे हैं। तो आप सभी से आग्रह है कि किसी प्रकार का कोई भेदभाव का शिकार नहीं होइएगा, आप लोग निसंकोच आकर के इस यज्ञ में भाग लीजिएगा। और गंगा में हर कोई स्नान करता है, गंगा सबके कल्याण का चिंतन करती है। इसी के साथ मैं अपने वाणी को विराम देता हूँ। नमः पार्वती पते, हर हर।